ಸ್ನೇಹಿತರೆ, ನಾನಿವತ್ತು ಮೊದಲನೇ ದಿನ ಕೆಲಸಕ್ಕೆ ಹೋಗ್ತಾ ಇದ್ದೀನಿ. ಹೋಗುವಾಗ ಗೋಮಾತೆಯ ದರ್ಶನ ಕೂಡ ಆಯಿತು, ಆಶೀರ್ವಾದ ಕೂಡ ಆಯಿತು. ಹಾಗೆ ಅಲ್ಲಿ ಜನರನ್ನ ಪರಿಚಯ ಮಾಡಿಕೊಂಡು
ಕೆಲಸನ ಶುರು ಮಾಡಿದ್ವಿ. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಕೆಲಸದ ಬಗ್ಗೆ ಹೆಚ್ಚಿಗೆ ಮಾಹಿತಿ ಇಲ್ಲದೇ ಇರೋ ಕಾರಣದಿಂದ ನಾನು ಟವೆಲ್ ಕೂಡ ತರದೇನೆ ಬಂದಿದ್ದೆ. ಈಗ ನೋಡಿ, ತುಂಬ ಧೂಳಿನ ಕೆಲಸ ಆಗಿರೋದ್ರಿಂದ ತಲೆನೋವು ಬರ್ತಾ ಇದೆ, ಥಂಡಿ ತಲೆನೋವು ಎಲ್ಲ ಬರ್ಲಿಕ್ಕೆ ಶುರು ಆಗ್ತಾ ಇದೆ. ಹಾಗೆ ಯಾರೆಲ್ಲ ಕಟ್ಟಡ ಕಾರ್ಮಿಕರು ಯಾರೆಲ್ಲ ಇದ್ದೀರ ಅವರೆಲ್ಲ ಮಾಸ್ಕ್, ಟವೆಲ್ನಿಂದ ಮೂಗು ಮುಖಗಳನ್ನು ಮುಚ್ಚಿಕೊಂಡು ಕೆಲಸ ಮಾಡಿ. ಮೊದಲನೇ ದಿನ ಕೆಲಸಕ್ಕೆ ಬಂದಾಗ ತುಂಬ ಬೇಜಾರಾಗ್ತದೆ. ಯಾಕೆಂದರೆ ನಾವು ಕಾಲೇಜೆಲ್ಲ ಹೋಗಿರ್ತರು ಈ ಥರ ಕೆಲಸ ಮಾಡಲಿಕ್ಕೆ ಏನೋ ಒಂಥರ ಅನಿಸ್ತದೆ. ಹೋಗ್ತಾ ಹೋಗ್ತಾ ಎಲ್ಲವೂ ಸರಿ ಆಗ್ತದೆ. ಯಾಕಂದರೆ ನಾವು ಅಷ್ಟು ಓದಿದ್ದೇವೆ ಇಷ್ಟು ಓದಿದ್ದೇವೆ ಅಂದ್ಕೊಂಡು ಬ್ಯಾಂಕ್ ಕೆಲಸ ಇಲ್ಲದೆ ಆಫೀಸ್ ಕೆಲಸನೇ ಬೇಕು ಅಂತ ಕೂತ್ಕೊಂಡ್ರೆ ಮನೇಲೇ ಕೂತ್ಕೊಂಡಿರ್ಬೇಕಾಗ್ತದೆ. ಹಾಗಾಗಿ ಯಾವ ಕೆಲಸ ಸಿಕ್ತೋ ಅದನ್ನು ಮಾಡ್ತಾ ಇರಬೇಕು. ಆಮೇಲೆ ಬೇರೆ ಕೆಲಸ ಸಿಕ್ಕಾಗ ಬೇರೆ ಕೆಲಸಕ್ಕೆ ಹೋಗ್ಲಿಕ್ಕಾಗ್ತದೆ. ಇಲ್ಲ ಖಾಲಿ ಮನೇಲೇ ಕೂತ್ಕೊಂಡಿದ್ರೆ ತಲೆನೋವು ಬಂದು ಹೋಗ್ತದೆ. ನೀವು ಕೂಡ ಯಾವುದಾದ್ರೂ ಒಂದು ಕೆಲಸಕ್ಕೆ ಹೋಗ್ತಾ ಇರಿ ಕಾಲೇಜ್ ಮುಗಿದ ನಂತರ. ನೋಡಿ, ಇವಾಗ 11 ಗಂಟೆ ಸುಮಾರು ಚಹಾ ಕೂಡ ತಂದು ಕೊಟ್ಟಿದ್ದಾರೆ. ಚಹಾ ಜೊತೆ ದೋಸೆ ಚಟ್ನಿ ಕೂಡ ಕೊಡ್ತಿದ್ದಾರೆ. ತುಂಬ ಒಳ್ಳೆಯವರಂತ ಕಾಣ್ತದೆ ಈ ಮನೆಯವರು. ಎಲ್ಲ ಕಡೆ ಕೊಡೋದಿಲ್ಲಂತೆ, ಇಲ್ಲಿ ಕೊಡ್ತಿದ್ದಾರೆ. ಚಹಾ ಕುಡ್ಕೊಂಡು ಇವ್ರ ತೋಟನ ನೋಡ್ಕೊಂಡು ಬರೋಣ ಹೇಗಿದೆ ಅಂತ.
ನೋಡಿ, ಇವರ ತೋಟಕ್ಕೆ ಹೋಗ್ತಾ ಇದ್ದೀವಿ. ತೋಟದ ಆ ಕಡೆ ಈ ಕಡೆ ಎಲ್ಲ ನೀರು ಹೋಗ್ಲಿಕ್ಕೆ ದಾರಿ ಇದು, ಹಳ್ಳ, ನೀರು ಹೋಗ್ಲಿಕ್ಕೆ ಹಳ್ಳ. ಇದ್ರಲ್ಲಿ ಕಾಯಿ ಅಡಿಕೆ ಎಲ್ಲ ಬಿದ್ರೆ ತೇಲ್ಕೊಂಡು ಹೋಗ್ತದೆ. ಇಲ್ಲೊಂದು ನೋಡಿ ಅಡಿಕೆ ಬಿದ್ದದೆ, ಈಗ ಬಿದ್ದಿರೋದೆಲ್ಲವ ಹೋಗ್ತದೆ, ತೊಳ್ಕೊಂಡು ಹೋಗ್ತದೆ. ಈ ತರ ಇದೆ. ಅದಕ್ಕಾಗಿ ಬೆಳೆತಿದ್ದಂಗೆ ಎಲ್ಲಾನು ಕೊಯ್ಕೊಂಡ್ರೆ ಮಾತ್ರ ಉಳಿತದೆ, ಇಲ್ಲ ಅಂದ್ರೆ ನೀರಲ್ಲಿ ತೊಳ್ಕೊಂಡು ಹೋಗ್ತದೆ. ಅದು ಅಡಿಕೆ ಮತ್ತೆ ತೆಂಗಿನಕಾಯಿ ಎಲ್ಲ ಬಿದ್ರೆ ಅಲ್ಲಿ ಲಾಸ್ಟ್ ತುದಿಗೆ ಹೆಕ್ಲಿಕ್ಕೂ ಜನ ಇರ್ತರು. ಅದ್ರಿಂದ ಒಬ್ಬೊಬ್ರು ಒಂದೊಂದ್ ದಿನಕ್ಕೆ 100 ಅಡಿಕೆ ತನಕನೂ ಹೇಳ್ತಾರೆ. ಯಾಕಂದ್ರೆ ಎಲ್ಲಾ ಕಡೆ ತೋಟದಿಂದನೂ ಅಲ್ಲಿ ಬರ್ತಾ ಇರ್ತದೆ. ನೋಡಿ, ಇದೇ ಇವರೇ ಅಡಿಕೆ ತೋಟ.
ತಮ್ಮ ನಾ ನಿಂಗೊಂದು ಕಳಿಸ್ತೇವೆ ಬಾ ಇಲ್ಲಿ.
ನೋಡಿ ನೋಡಿ, ಈ ಕಡೆಯಿಂದ ತೋಟದಿಂದ ತೋಟಕ್ಕೆ ಹೋಗ್ಲಿಕ್ಕೆ ಈ ತರ ದಾರಿ ಉಂಟು.
ನೋಡಿ ದಾರಿ.
ಈ ಕಡೆನೂ ನೋಡಿ, ಇಲ್ಲೂ ಹಳ್ಳ ಉಂಟು, ಅಲ್ಲೊಂದು ಕಾಯಿ ಬಿದ್ದದೆ, ಇಲ್ಲೇನು ಬಿದ್ದದಲ್ಲ. ಇದೇನು
ಎಂತ ಅದೇ
ಕುಟೆಕ್ಸ್, ಇದ್ರಲ್ಲಿ ಏಡಿಗಳೆಲ್ಲ ಬರ್ತಾ ಇರ್ತದೆ. ಇದಕ್ಕೆ ನೋಡಿ ಕಾಳು ಮೆಣಸನ್ನ ನೆಟ್ಟಿದ್ದಾರೆ.
ದೊಡ್ಡ ದೊಡ್ಡ ಹಿಡಿಸ್ತದೆ.
ಅಡಿಕೆ ಮರಕ್ಕೆ ಕಾಳು ಮೆಣಸಿನ ಗಿಡ ನೆಟ್ಟಿದ್ದಾರೆ. ಒಂದೇ ಬೆಲೆ ನಂಬ್ಕೊಂಡಿದ್ರೆ ಆಗೋದಿಲ್ಲ ಅಂದ್ಕೊಂಡು ವಿವಿಧ ರೀತಿಯ ಬೆಳೆಗಳನ್ನ ಬೆಳೀತಾ ಇದ್ದಾರೆ.
ಆಗುದಿಲ್ಲ, ಬೆಲೆ ಇಲ್ಲ ಬೆಲೆ. ಇದೆಲ್ಲ.
ನೋಡಿ, ತೆಂಗಿನ ಮರದ ಮೇಲೆ ಯಾವುದೋ ಪ್ರಾಣಿ ಹೋಗ್ತಾ ಉಂಟು, ಹಾರ್ತಾ ಉಂಟು ನೋಡಿ.
ನೋಡಿ, ಇದೇ ಮನೆ ಕೆಲಸ ಮಾಡ್ತಿರೋದು ನಾವು. ಒಳಗಡೆ ಎಲ್ಲ ಹೋಗಿ ನೋಡ್ಕೊಂಡು ಬರೋಣ. ಇದು ನೋಡಿ ಪ್ಯಾಸೇಜ್, ವಾಷಿಂಗ್ ಮಷಿನ್ ಎಲ್ಲ ಇಡೋದಂಥ ಜಾಗ ಇದು. ಕೆಳಗಡೆ 3 ಬೆಡ್ರೂಮ್ಗಳಿವೆ, ಅಟ್ಯಾಚ್ ಬಾತ್ರೂಮ್ಗಳಿವೆ, 2 ಹಾಲ್ಗಳಿವೆ. ಮೇಲ್ಗಡೆನೂ ಕೂಡ ಅಷ್ಟೇ ಇದೆ. ನೋಡಿ, ಟೈಲ್ಸ್ ಕೂಡ ತಂದಿಟ್ಟಿದ್ದಾರೆ. ಮತ್ತೆ ಕೆಲಸಕ್ಕೆ ಶುರು ಮಾಡಾಯ್ತು ನೋಡಿ.
ಈ ಪೇಂಟ್ ಮಾಡ್ತಿರೋರ ಕೈಯೆಲ್ಲ ನೋಡಿ ಎಷ್ಟು ಪೇಂಟ್ಗಳು ಬಡ್ದಿರುತ್ತದೆ, ತಾಗಿರುತ್ತದೆ ಅಂದ್ಕೊಂಡು. ಅವರು ಸಹ ತಿಂಡಿ ತಿನ್ನುವಾಗ, ಊಟ ಮಾಡುವಾಗ ಎಲ್ಲ ಸರಿಯಾಗಿ ಕೈ ತೊಳೆದೇನೆ ಊಟ ಮಾಡ್ತರು. ಈ ಕೈಗೆ ತಾಗಿರೋದು ಗಟ್ಟಿಯಾಗಿರೋದ್ರಿಂದ 20 ನಿಮಿಷನಾದರೂ ಬೇಕಾಗ್ತದೆ ಕೈ ತೊಳಿಲಿಕ್ಕೆ. ಬರೀ ಕೈ ನೀರಿಂದ ತೊಳೆದ್ರೆ ಹೋಗೋದಿಲ್ಲ, ಇದು ಸರ್ಫೆಕ್ಸಲ್ ಸೋಪಿಂದ ತೊಳಿಬೇಕಾಗ್ತದೆ. ತೊಳೆದೇ ಇರೋದ್ರಿಂದ ನಮ್ಮ ಆರೋಗ್ಯಕ್ಕೆ ತೊಂದರೆ ಆಗ್ತದೆ. ಎಲ್ಲ ಕೆಲಸದವರು ಅಷ್ಟೇ ಸರಿಯಾಗಿ ಕೈ ತೊಳ್ಕೊಂಡು ಊಟ ಮಾಡಿ. ಮತ್ತೆ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಿರುವಾಗ ಮತ್ತೆ ಅದೇ ಗೋಮಾತೆ ನನಗೆ ಸಿಕ್ಕಿದ್ಯಾಕೆ, ನನಗೆ ಆ ಕ್ಷಣ ಏನಾಯಿತು, ನನಗಾದ ಆನಂದವನ್ನು ನಿಮ್ಮ ಹತ್ರನೂ ಕೂಡ ಹಂಚ್ಕೊಳ್ತಾ ಇದ್ದೀನಿ. ನನಗಾದ ಆನಂದ ಅಷ್ಟಿಷ್ಟಲ್ಲ. ಈ ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.